ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅಕ್ಕಿ ಹಪ್ಪಳನ ಮಾಡ್ತಾಯಿದ್ದೀನಿ. ತುಂಬಾ ಸುಲಭವಾಗಿ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದಾದಂಥ ರೆಸಿಪಿ. ಒಮ್ಮೆ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ಮೊದಲಿಗೆ ನಾನಿಲ್ಲಿ 30ರಷ್ಟು ಒಣಮೆಣ್ಸಿನ್ಕಾಯಿನ ತಗೊಂಡು ಪುಡಿನ ಮಾಡ್ಕೊಳ್ತಿದ್ದೀನಿ. ಇವಾಗ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಅಕ್ಕಿ 1 kg ಅಕ್ಕಿಗೆ 1/4 kg ಸಬ್ಬಕ್ಕಿನ ಹಾಕ್ಕೊಂಡು ಪುಡಿನ ಮಾಡಿಸಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಪಾತ್ರೆಗೆ 1 ಬೌಲು ಅಕ್ಕಿ ಹಿಟ್ಟಿಗೆ 2 ಬೌಲಾಗೋಷ್ಟು ಅಳತೆಯಲ್ಲಿ ನೀರನ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು 6 ಬೌಲು ನೀರನ್ನ ಹಾಕ್ಕೊಂಡಿದ್ದೆ. ಅದು ಕುದಿಬೇಕಾದ್ರೆ 1-2 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಒಂದು ಅರ್ಧ ಲೋಟ ನೀರಿಗೆ ಮಿಕ್ಸ್ ಮಾಡಿ ಹಾಕ್ಕೊಂಡೆ. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಪುಡಿ ಮಾಡ್ಕೊಂಡಿದ್ನಲ್ಲ ಅಷ್ಟು ಒಣಮೆಣ್ಸಿನ್ಕಾಯಿನ ಪುಡಿನ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಅಚ್ಕಾರದ ಪುಡಿ ಬೇಕಿದ್ರೂ ಹಾಕ್ಕೋಬೋದು. ಹಾಕ್ಕೊಂಡು ಹಾಗೆ ಇದಕ್ಕೆ ಹಪ್ಪಳದ ಖಾರನ ಹಾಕ್ಕೊಳ್ತೀನಿ. ನೋಡಿ, ಚೆನ್ನಾಗಿ ಕುದಿ ಬರ್ತಿದೆ. ನಾನಿಲ್ಲಿ ಅಕ್ಕಿನೇನು ತೊಳೆದಿಲ್ಲ, ಅಕ್ಕಿ ಚೆನ್ನಾಗಿತ್ತು. ಹಾಗೇನೇ ಅಕ್ಕಿ ಮತ್ತು ಸಬ್ಬಕ್ಕಿನ 4 ಲೋಟ ಅಕ್ಕಿಗೆ 1 ಲೋಟ ಅಳತೆ ಸಬ್ಬಕ್ಕಿ ಸೇರಿಸ್ಕೊಂಡು ಪುಡಿ ಮಾಡಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ಇದು ಹಪ್ಪಳದ ಖಾರ ಗಂಗೆ ಅಂಗಡಿಲೂ ಸಿಗುತ್ತೆ, ಪ್ರಾವಿಷನ್ ಸ್ಟೋರ್ಗಳಲ್ಲೂ ಸಿಗುತ್ತೆ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಓಂಕಾಳು ಮತ್ತು ಜೀರಿಗೆನ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಅಳತೆಯಲ್ಲಿ ಬೇಕೋ ಅಷ್ಟು ಅಳತೆಯಲ್ಲಿ ಓಂಕಾಳು ಮತ್ತು ಜೀರಿಗೆನ ಸೇರಿಸ್ಕೋಬೋದು. ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನೇ ಹಾಕ್ಕೊಂಡಿದ್ದೀನಿ, ಕಲ್ಲುಪ್ಪಾದ್ರೂ ಹಾಕ್ಕೋಬೋದು. ಇವಾಗ ಚೆನ್ನಾಗಿ ಕುದಿ ಬಂತಲ್ಲ, ಇವಾಗ ಹಿಟ್ಟನ್ನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಇದೇ ಬೌಲಲ್ಲಿ ನಾನು 6 ಬೌಲು ನೀರನ್ನ ಸೇರಿಸ್ಕೊಂಡಿದ್ದೆ. ಈಗ 3 ಬೌಲಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ತಿದ್ದೀನಿ. ಸೇರಿಸ್ಕೊಂಡು ಹಿಟ್ಟು ಹಾಕಿದ ನಂತರ ಒಂದು 2-3 ನಿಮಿಷ ಈ ರೀತಿ ಕುದಿಯೋಕ್ಕೆ ಬಿಡಬೇಕು. ದೊಡ್ಡ ಊರಿನಲ್ಲಿ ಇಟ್ಕೊಂಡಿದ್ದೆ. ಆನಂತರ ಸ್ಟವ್ ಮುಂಭಾಗಕ್ಕೆ ಇಟ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಮಧ್ಯಮ ಊರಿನಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಗಂಟೇನೂ ಆಗೋದಿಲ್ಲ, ಯಾಕಂದರೆ ಮೊದಲಿಗೆ ನಾವು ಒಂದು ಅರ್ಧ ಲೋಟ ನೀರಿಗೆ ಒಂದೆರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಿ ಹಾಕಿರೋದ್ರಿಂದ ಗಂಟೇನೂ ಆಗೋದಿಲ್ಲ. ನಿಧಾನಕ್ಕೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಆನಂತರ ಕೆಳಗಡೆಗೆ ಎತ್ತಿಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿಕೊಂಡು ಗಂಟೆಲ್ಲ ಹೋಗೋ ಥರ ಹೊಡ್ಕೊಂಡು ಆನಂತರ ಮತ್ತೆ ಸ್ಟವ್ ಮೇಲಿಟ್ಟು ಒಂದು 15ರಿಂದ 20 ನಿಮಿಷ ಅಷ್ಟು ತಟ್ಟೆನ ಮುಚ್ಚಿ ಬೇಯಿಸ್ಕೋಬೇಕು. ಕೆಳಗಡೆಗೆ ಎತ್ತಿಟ್ಕೊಂಡು ಚೆನ್ನಾಗಿ ಮುದ್ದೆನ ಜಡ್ಕೊಳ್ತಿದ್ದೀನಿ. ನಾನಿಲ್ಲಿ ಮಾಡ್ಕೊಂಡಿರೋ ಅಳತೆಗೆ 250ರಷ್ಟು ಹಪ್ಪಳ ಆಗಿತ್ತು. ದೊಡ್ಡದು ಚಿಕ್ಕದೆಲ್ಲ ಮಾಡ್ಕೊಂಡಿದ್ವಿ, ಒಂದೇ ಅಳತೆನಲ್ಲೇನು ಮಾಡಿರಲಿಲ್ಲ. ಚಿಕ್ಕದಾಗಿ ಮಾಡಿಕೊಂಡ್ರೆ 300 320 ಹಪ್ಪಳ ಆಗುತ್ತೆ ಇದರಲ್ಲಿ. ನೋಡಿ, ಈ ರೀತಿ ಗಂಟಿಲ್ಲದೆ ಇರೋ ಥರ ಚೆನ್ನಾಗಿ ಮುದ್ದೆನ ಜಡ್ದು ಆನಂತರ ಸ್ಟವ್ ಮೇಲೆ ಇಟ್ಕೊಳ್ತೀನಿ. ಇವಾಗ ಸ್ಟವ್ ಮೇಲೆ ತಟ್ಟೆನ ಮುಚ್ಚಿ ಇಟ್ಕೊಳ್ತೀನಿ. ಸಣ್ಣ ಉರಿ ಇಟ್ಬಿಟ್ಟು ಮುಚ್ಚಿ ಈ ರೀತಿ ಇಟ್ಕೋಬೇಕು. ಆನಂತರ ಒಂದು 10ರಿಂದ 15 ನಿಮಿಷನಾದ್ರೂ ಇಟ್ಕೋಬೇಕು. ಇವಾಗ ತೆಗೆದು ಕೈಗೆ ಅಂಟೋದಿಲ್ಲ, ಆವಾಗ ಹಪ್ಪಳ ಒಡೆಯೋದಿಲ್ಲ. ಚೆನ್ನಾಗಿ ಹಿಟ್ಟನ್ನು ಬೇಯಿಸಿದಷ್ಟು ಹಪ್ಪಳ ಒಡೆಯದೆ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟು ಚೆನ್ನಾಗಿ ಬೆಂದಿದೆ, ಕೈಗೆ ಸ್ವಲ್ಪನೂ ಅಂಟೋದಿಲ್ಲ. ಇವಾಗ ಆಗಿದೆ. ಇವಾಗ ತೆಗೆದು ಚೆನ್ನಾಗಿ ಈ ರೀತಿ ಎತ್ತಿಟ್ಕೊಂಡು ಕೆಳಗಡೆ ಇಟ್ಕೊಂಡು ಮುದ್ದೆಗಳನ್ನ ಮಾಡ್ಕೊಳ್ತಿದ್ದೀನಿ. ನೋಡಿ, ಈ ರೀತಿ ಹಾಟ್ ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ಮೇಲ್ಭಾಗದಲ್ಲಿ ಒಣಗದೇ ಇರೋ ಥರ ಪಾತ್ರೆಲ್ಲೇ ಮುಚ್ಚಿ ಇಟ್ಕೊಂಡು ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಬಟ್ಟುಗಳು ಅಂತೀವಿ ನಾವು, ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಈ ರೀತಿ ಆಯಿಲ್ ಕವರು ಅಥವಾ ಒಬ್ಬಟ್ಟು ಕವರ್ ಇರುತ್ತಲ್ಲ, ಅದರಲ್ಲೂ ಮಾಡ್ಕೋಬೋದು. ನಾವು ಆಯಿಲ್ ಕವರಲ್ಲೇ ಮಾಡ್ಕೊಳ್ತಿದ್ದೀವಿ. ಕೆಳಗಡೆ ಒಂದಿಟ್ಟು ಮೇಲೆ ಒಂದು ಕವರ್ ಇಟ್ಟು ಆನಂತರ ಪ್ರೆಸ್ಸಿಂಗ್ ಮಿಷಿನಲ್ಲಿ ಮಾಡ್ಕೊಳ್ತೀವಿ. ಪ್ರೆಸ್ಸಿಂಗ್ ಮಿಷಿನ್ ಇಲ್ಲ ಅಂತಂದ್ರೂ ತೊಂದರೆ ಇಲ್ಲ. ಕೆಳಗಡೆ ಒಂದು ಮಣೆನ ಇಟ್ಟು ಅದ್ರ ಮೇಲೆ ಕವರ್ ಇಟ್ಟು ಕವರ್ ಮೇಲೆ ಒಂದು ಸಣ್ಣ ಉಂಡೆ ಅಕ್ಕಿ ಹಿಟ್ಟನ್ನ ಇಟ್ಕೊಂಡು ಅದ್ರ ಮೇಲೆ ಇನ್ನೊಂದು ಕವರ್ ಇಟ್ಟು ಆನಂತರ ಮೇಲಿಂದ ಇನ್ನೊಂದು ವುಡ್ ಸೀಟಲ್ಲಿ ಅಥವಾ ಮಣೆಯಲ್ಲಿ ಪ್ರೆಸ್ ಮಾಡಿದ್ರೂ ಆಗುತ್ತೆ. ಅಗಲವಾದ ಮಣೆ ಆದರೆ ಒಂದು ಸರಿಗೆ ಹಾಗೆ ಅಗಲವಾದ ಕವರ್ನ ತಗೊಂಡು 4-5 ಹಪ್ಪಳಗಳನ್ನ ರೆಡಿ ಮಾಡ್ಕೋಬೋದು. ನಾವು ಊರಲ್ಲಿ ಹಾಗೇ ಮಾಡ್ಕೊಳ್ತಿದ್ದಿದ್ದು. ಮಿಷಿನ್ ಇದೆಯಲ್ಲ, ಹಪ್ಪಳದ ಮಿಷಿನ್, ಹಾಗಾಗಿ ಪ್ರೆಸ್ ಮಾಡ್ಕೊಳ್ತಿದ್ದೀವಿ ಅಷ್ಟೇ. ನೋಡಿ, ಈ ರೀತಿ ಮಾಡಿಕೊಂಡು ಪ್ಲ್ಯಾಸ್ಟಿಕ್ದು ಚೀಲದ್ದು ಕವರ್ ಅಥವಾ ಟಾರ್ಪಲ್ ಇದೆ, ಅದಕ್ಕೆ ಹಾಕ್ಕೊಳ್ತಿದ್ದೀನಿ. ಇದಿಲ್ಲ ಅಂತಂದರೆ ಒಂದು ಅಗಲವಾದ ಬಟ್ಟೆಗಳ ಪಂಚೆ ಮೇಲೆ ಹಾಕ್ಕೋಬೋದು. ಸ್ವಲ್ಪ ಹೊತ್ತಾದ ನಂತರ ಇದು ನಾವು ಹಾಕಿರೋ ಶೀಟು ಅಥವಾ ಬಟ್ಟೆನ ಬಿಟ್ಟು ಬರುತ್ತೆ. ಆವಾಗ ಮೇಲೆ ಬಿಸಿಲಲ್ಲಾದರೂ ಹಾಕ್ಬೋದು ಅಥವಾ ನೆರಳಲ್ಲೇ 2-3 ದಿನ ಒಣಗಿಸ್ಕೊಂಡ್ರೆ ಆಗುತ್ತೆ. ಬಿಸಿಲು ಚೆನ್ನಾಗಿತ್ತು ನೋಡಿ, ಒಂದೇ ದಿನಕ್ಕೆ ಒಣಗೋಗಿದೆ. ನಾವು ಬೆಳಗ್ಗೆ ಒಂದು 10, 10:30 ಹಂಗೆ ಹಾಕಿದ್ದು ಮೇಲ್ಗಡೆ ಟೆರೆಸ್ ಮೇಲೆ, ಸಂಜೆ ಅಷ್ಟೊತ್ತಿಗೆ ಒಣಗಿದೆ. ಇಷ್ಟು ಹಪ್ಪಳ ರೆಡಿಯಾಗಿದೆ. ನನ್ನ ಮಗ ತೆಳುಗೆ ಪ್ರೆಸ್ ಮಾಡಿಟ್ಟಿದ್ದ, ಆ ಥರದ್ದು ಒಡೆದಿರೋದು, ಒಡೆದಿಲ್ಲ, ಅದು ಚಿಕ್ಕದಾಗಿದೆ, ಒಂದು ಸೈಡಲ್ಲಿ ಸ್ವಲ್ಪ ಹೋಗಿರುತ್ತೆ ಅಷ್ಟೇ. ಇನ್ನೆಲ್ಲನೂ ರೌಂಡಕ್ಕೆ ಚೆನ್ನಾಗಿ ಬಂದಿದೆ. ಇವಾಗ ಎಣ್ಣೆ ಕಾದಿದೆ ನೋಡಿ, ಕರಿತಿದ್ದೀನಿ. ಇಷ್ಟು ಚೆನ್ನಾಗಿ ಬಂದಿದೆ. ಸಬ್ಬಕ್ಕಿ ಹಾಕಿರೋದ್ರಿಂದ ತೆಳುವಾಗಿ ಹಾಗೆಯೇ ತುಂಬ ಮೃದುವಾಗಿ ಬರುತ್ತೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಮರೀದೆ ಕಮೆಂಟ್ ಮಾಡಿ. ಮೊದಲನೇ ಬಾರಿಗೆ ನಮ್ಮ ವಾಹಿನಿನ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೋಡಿ, ಇಷ್ಟು ಚೆನ್ನಾಗಿ ರೆಡಿಯಾಗಿದೆ ಹಪ್ಪಳ. ಧನ್ಯವಾದಗಳು ಸ್ನೇಹಿತರೆ.